ನಮಸ್ಕಾರ ಸರ್.
ಸರ್, ನಿಮ್ಮ ಸೈಟ್ ಮಾರಾಟ ಇದೆ ಅಂತ ಹೇಳಿದರೆ ಈ ಸೈಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಸರ್ ಸ್ವಲ್ಪ.
ಹೌದು ಸರ್. ಹಾಂ ಸರ್, ಇದು ಸೈಟ್ ಬಂದುಬಿಟ್ಟು final approved site.
Final approved site, okay
Site number 133, site number 133.
okay
ಇದೆಲ್ಲ ಆಮೇಲೆ ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ ಇದು ಕಟ್ಟಲಿಕ್ಕೆ. Red Soil, ಆಪೋಸಿಟೇ ತುಂಗಭದ್ರಾ ಬಡಾವಣೆ ಇದೆ.
okay sir, okay. ಹಾಂ ಹಾಂ ತುಂಗಭದ್ರಾ ಬಡಾವಣೆ ಸರ್. ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ
100 ಮೀಟರ್ಸು ಬೈಪಾಸ್ ಇದೆ.
100 ಮೀಟರ್ ಬೈಪಾಸ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ಬೈಪಾಸು
ಇದೆಲ್ಲ ನಿಮಗೆ ನ್ಯಾಷನಲ್ ಹೈವೇ ಬೈಪಾಸ್ ಕಾಣ್ತಿರೋದು, ಇದೆಲ್ಲ ನಿಮಗೆ ರೋಡ್ ಕಾಣಿಸ್ತಾ ಇದೆ ಸರ್. ಅದು ಎಕ್ಸಾಕ್ಟ್ ಸಿಟಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಇದು?
ಸರ್ 4 ಕಿಲೋಮೀಟರ್ ಆಗುತ್ತೆ ಸಿಟಿಯಿಂದ, 4 kilometre ಆಗುತ್ತೆ.
ಸಿಟಿಯಿಂದ 4 kilometre. Okay sir, okay. Site size ಏನಿದೆ ಸರ್ ಇದು?
ಸರ್ ಬಂದ್ಬಿಟ್ಟು 30 45 45 30 ಅಗಲ 45 ಅಡಿ ಉದ್ದ.
30 45 ಸೈಟ್ ಸೈಜ್ ಉದ್ದ ಸರ್. ಓಕೆ, ಯಾವ ಪಶ್ಚಿಮ ಫೇಸಿಂಗ್ ಬರ್ತಾ ಇದೆ sir.
ಪಶ್ಚಿಮ ಫೇಸ್ ಇದೆ. ಹೌದು
Okay sir, square feet ಏನು ಹೇಳ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ಇಲ್ಲಿ 2800 ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ, ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಸರ್?
ಸರ್, ಸೈಟ್ ಪ್ರೈಸ್ ಬಂದ್ಬಿಟ್ಟು 37,50,000 ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ, ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಸರ್?
ಓಕೆ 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 ಸರ್, ಮಾಡಿಕೊಡ್ತೀನಿ ಸರ್. ಓಕೆನಾ ಸರ್? ಇದು ಬಂದ್ಬಿಟ್ಟು CC road ಎಲ್ಲ ಆಗಿದೆ. CC road, ಆಮೇಲೆ ಚೇಂಬರ್ ಎಲ್ಲ ಇದೆ.
site ಚೇಂಬರ್ ಎಲ್ಲ ಮಾಡಿದ್ದಾರೆ ಸರ್.
ಚೇಂಬರ್ ಇದೆ, ಎಲೆಕ್ಟ್ರಿಸಿಟಿ ಎಲ್ಲ ರೆಡಿ ಇದೆ.
Okay sir, okay okay.
ವಾಸಕ್ಕಿರೋಕ್ಕೆ ಚೆನ್ನಾಗಿದೆ ಎಲ್ಲ ಸರ್, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ ಓಕೆ,
ಆಮೇಲೆ ಇದು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ ಸರ್. ಅಲ್ಲಿ ಈ ಸ್ವತ್ತು ಎಲ್ಲ ರೆಡಿ ಇದೆ.
ಪಕ್ಕ ಇದೆ ಡಾಕ್. ಈಗ ಈ ಸೊತ್ತು ಫೈನಲ್ ಲೋನ್ಸ್ ಎಲ್ಲ ಫೆಸಿಲಿಟಿ ಆಗುತ್ತೆ sir.
ಲೋನ್ ಫೆಸಿಲಿಟಿ ಇದೆ.
Okay sir, okay.
Government ಇದು ಬ್ಯಾಂಕಲ್ಲೆಲ್ಲ ಲೋನ್ ಆಗುತ್ತೆ, ನ್ಯಾಷನಲ್ ಬ್ಯಾಂಕೆಲ್ಲ ಲೋನ್ ಆಗುತ್ತೆ.
National ಬ್ಯಾಂಕಿಂದ ಲೋನ್ ಎಲ್ಲ ಆಗುತ್ತೆ. ಓಕೆ ಓಕೆ ಫ್ರೆಂಡ್ಸ್, ನಿಮಗೆ ಇನ್ನೊಂದು ಎಕ್ಸಾಕ್ಟ್ ತೋರಿಸ್ತಾ ಇದೀನಿ ನೋಡಿ. ನಿಮಗೆ ರೋಡ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ ಆಗಲೇ ಸೈಟಲ್ಲಿ. ನಿಮಗೆ ನಿಯರ್ ಬೈ ನ್ಯಾಷನಲ್ ಹೈವೇಯಲ್ಲಿ ನಿಮಗೆ ಬರೋಂಥ ನಿಮಗೆ ತುಂಗಭದ್ರಾ ಬಡಾವಣೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ಬೋದು. ಇನ್ನೊಂದ್ಸತಿ ನಿಮಗೆ ಲೊಕೇಶನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಭಾಳ ಒಳ್ಳೆ ಲೊಕೇಶನ್ ಆಗಿದೆ. ನೀವು ಫ್ಯೂಚರಲ್ಲಿ ನೀವು ಸೈಟ್ ತಗೊಂಡು ನೀವು ಮುಂದೆ ಏನೋ ಫ್ಯೂಚರಲ್ಲಿ ಮನೆ ಕಟ್ಸ್ತೀರಾ ಅಂದರೆ ಇದೊಂದು ಒಳ್ಳೆ ಲೊಕೇಶನ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಒಳ್ಳೆ ನೆಗೋಷಿಯಬಲ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ.